ಎಸ್ ಪಿನೂ ಇಲ್ಲೇ ಇದ್ದಾರೆ.
ಎಲ್ಲೋಗಿದೆ?
S P, additional S P, additional S P, D Y S P, ನಮ್ಮ Kolar D Y S P, S P ಅವರು, ಅಡಿಷನಲ್ ಎಸ್ ಪಿ ಅವರು ಎಲ್ಲರೂ ಇಲ್ಲಿ ಸೆಕ್ಯೂರಿಟಿಗೆ ಬಂದಿದ್ದಾರೆ. ಒಳ್ಳೆ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿದೆ.
ಏನೇ ಬೇಡಿದ್ರು ಈಡೇರುತ್ತೆ ಅನ್ನೋ ನಂಬಿಕೆ ಇದೆ. ಏನೇ ಬೇಡ
ಖಂಡಿತವಾಗ್ಲೂ ಬೇಡಿದ್ದು ಈಡೇರೇ ಈಡೇರುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಖಂಡಿತವಾಗ್ಲೂ ಈಡೇರಿದೆ. ಇಲ್ಲಿ ಬೇಡ್ಕೊಂಡಿರೋದು ಈಡೇರಿದೆ, ಇಲ್ಲಿ ಮಾತು ಕೊಟ್ಟಿರೋದು ಈಡೇರಿದೆ, ಎಲ್ಲವೂ ಇಲ್ಲಿ ಮಾತು ಕೊಟ್ಟಿರುವಂಥದ್ದು ಎಲ್ಲ ಈಡೇರಿಸ್ಕೊಂಡು ಬಂದಿದೆ.
ಹೋದ್ ಸಲ ಹೇಳಿದ್ದು ನಾನು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಾನು ಎಮ್ ಎಲ್ ಎ ಆಗ್ತೀನಿ, ಎಲ್ಲ ಒಂದು ಕಡೆ ಇಲ್ಲಿ ಹೇಳಿದ್ರು ಅದು ಭವಿಷ್ಯ. ಅದ್ರ ಬಗ್ಗೆ ಹೇಳಿ.
ಆ ದೇವರು ಎಲ್ಲ ಕಾಪಾಡ್ತಾರೆ ಎಲ್ಲರಿಗಿಂತ ಕಾಪಾಡಲಿ ಅಂತಲೂ ನಾನು ಆ ದೇವರಲ್ಲಿ ಪ್ರಾರ್ಥನೆ.
ನೀವು ಎಮ್ ಎಲ್ ಎ ಆಗ್ತೀರಂತ ಹೇಳಿದ್ ಕೂಡ ಇಲ್ಲೇ ಅಲ್ವಾ?
ಹೋದ್ ಸಲ ಇಲ್ಲೇ ಹೇಳಿದ್ರಿ ಸರ್ ನೀವು,
ಇಲ್ಲೇ.
ಟ್ವೆಂಟಿ ತ್ರೀ ಇಲ್ಲಿ
ಹೌದು, ನಾನು ಇಡೀ ಜಿಲ್ಲೆನಲ್ಲಿ, ಇಡೀ ನಮ್ಮ ಜಿಲ್ಲೆ ಕೋಲಾರ ಜಿಲ್ಲೆ, ಕೋಲಾರ ಚಿಕ್ಕಬಳ್ಳಾಪುರ ಎರಡು ಜಿಲ್ಲೆನಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ನಾನು ಎಮ್ ಎಲ್ ಎ ಆಗ್ತೀನಿ ಅಂತ ಹೇಳಿದ್ದೆ.
ಎಲ್ಲೋ ಒಂದು ಕಡೆ
ಅದರಲ್ಲೂ ನಮ್ಮ ಪಕ್ಷ ಎಲ್ಲ ಸೂಚನೆ ಮಾಡಿದ್ರೆ ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ದೆ. ಎಲ್ಲಿ ಸ್ಟ್ರಾಂಗ್ ಆಗಿ ಆಗಲ್ಲ ಅಂತ ಹೇಳಿದ್ರು ನಮ್ಮ ಪಕ್ಷದವರು, ಅಲ್ಲೇ ನಾನು ಕಂಟೆಸ್ಟ್ ಮಾಡ್ತೀನಿ ಅಂತಲೂ ಈ ಇದೇ ಜಾತ್ರೆಯಲ್ಲಿ ಹೇಳಿದ್ದೆ. ನಾನು ಎರಡು ವರ್ಷದ ಹಿಂದ್ಗಡೆ ಹೇಳಿದ್ದೆ, ಇದೇ ಮಾತನ್ನ ಹೇಳಿದ್ದೆ.
ಹೇಳಿದ್ರಿ. ಎರಡು ಸಾವಿರದ ಇಪ್ಪತ್ತ್ಮೂರು ಇದೇ ಮನೇಲಿ ಅಲ್ಲಿ ಹೇಳಿದ್ದು.
ಅದೇ ರೀತಿಯಲ್ಲಿ ನಡೆದಿದೆ, ನಿಮಗೆ ಗೊತ್ತಿದೆ. ಚಿಕ್ಕಬಳ್ಳಾಪುರದಲ್ಲಿ ನನಗೆ ಆಫರ್ ಬಂತು ನಿಂತ್ಕೊಳ್ಳೋದಕ್ಕೆ, ಕೆ ಆರ್ ಪುರಮಲ್ಲಿ ನಿಂತ್ಕೊಳ್ಳೋದಕ್ಕೆ ಆಫರ್ ಬಂತು, ಎರಡು ಕಡೆನೂ ಆಫರ್ ಬಂದು ಚಿಕ್ಕಬಳ್ಳಾಪುರಕ್ಕೆ ಫಿಕ್ಸ್ ಆದೆ. ಲಾಸ್ಟ್ಗೂ ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಣ್ಣ ಅವರು ಇಲ್ಲಿ ಬರಲ್ಲ ಅಂದಮೇಲೆ ಎಲ್ಲ ನಮ್ಮ ಸಿದ್ದರಾಮಣ್ಣ ಅವರು, ಡಿ ಕೆ ಶಿವಕುಮಾರ್ ಸಾಹೇಬ್ರು ಇಬ್ಬರು ಸೇರಿ ನೀನು ಕೋಲಾರಲ್ಲೇ ಕಂಟೆಸ್ಟ್ ಮಾಡು ಅಂದ್ರು. ಕೋಲಾರಲ್ಲಿ ಕಂಟೆಸ್ಟ್ ಮಾಡು ಅಂದಮೇಲೆ ಫಸ್ಟು ನಜೀರ್ ಅಣ್ಣನ, ಅನಿಲ್ ಅಣ್ಣನ, ಸುದರ್ಶನ್ ಸಾಹೇಬ್ನ ಎಲ್ಲರನ್ನೂ ಕೇಳಿ ಎಲ್ಲರನ್ನ ಕೇಳಿ ಎಲ್ಲ ಮಾತಾಡಿ ಅವ್ರು ಯಾರು ಬೇಡ ಅಂದಮೇಲೆ ನಾನು ಕೊಟ್ಟಿದ್ದು. ನಾನು ಹೇಳಿದ್ದು ಹಂಗೆ, ಅವ್ರು ಯಾರಾದರೂ ಬೇಡ ಅಂದ್ರೆ ನನಗೆ ಕೊಡಿ ಅಂತ ಹೇಳಿದೆ. ಆವಾಗ ನನಗೆ ಕೊಟ್ಟರು. ಆ ದೇವರ ದಯದಿಂದ, ರಾಮಲಿಂಗೇಶ್ವರ ಆಶೀರ್ವಾದದಿಂದ, ಕೋಲಾರಮ್ಮನ ಆಶೀರ್ವಾದದಿಂದ ಇವತ್ತು ನಾವು ಈ ಮಟ್ಟಕ್ಕೆ ಬರ್ಬೇಕಂದ್ರೆ ಕಾರಣ ಆಗಿದೆ. ಆ ದೇವರಿಗೆ ನಾನು ಪಾದಗಳಿಗೆ ನಮಸ್ಕರಿಸ್ತೀನಿ. ಆ ದೇವರು ಯಾವಾಗಲೂ ಸುಖವಾಗಿ ಇದೇ ರೀತಿಯಲ್ಲಿ ಕಾಪಾಡ್ಕೊಂಡ್ ಬರ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ.
ಸರ್. ಆದರೆ ಕೋಲಾರ ಜಿಲ್ಲೆಯಲ್ಲಿ ಏನಾಗ್ತಿದೆ ಸರ್ ಈಗ? ಕಾಂಗ್ರೆಸ್ ಶಾಸಕರು ಎಲ್ಲರೂ ಬೈತಾ ಇದ್ದಾರೆ, ಕಾಂಗ್ರೆಸ್ ಶಾಸಕರು ಉಸ್ತುವಾರಿ ಮಂತ್ರಿ ಬೈತಾರೆ, ನಿಮ್ಮನ್ನು ಸಹಿತ ಬೈತಾ ಇದ್ದಾರೆ.
ಒಳ್ಳೇದಲ್ವಾ? ನನ್ನನ್ನ ನನ್ನ ಹೆಸರಿಟ್ಟು ಬೈದ್ರೆ ನಾನು ಜಾಡ್ಸಾಕ್ಬಿಡ್ತೀನಿ. ಯಾರಾದ್ರೂ ನಾನು ಕೇರೆ ಮಾಡೋದಿಲ್ಲ, ಯಾರನ್ನೂ ಕೇರ್ ಮಾಡೋದು.
ಅಲ್ಲ ಸರ್, ಈ
ನನ್ನ ಹೆಸರಿಟ್ಟು ಯಾರಾದ್ರೂ ಮಾತಾಡಿದ್ರೆ ಹೇಳ್ರಿ, ಅವ್ರು ಬಂಡ ಬೈಲ ಬಂಡವಾಳ ವಿಡಿಯೋಸು ರೆಕಾರ್ಡ್ಸು ಆಡಿಯೋಸು ಎಲ್ಲವನ್ನು ಎತ್ತು ರೋಡ್ ಬಿಟ್ಬಿಡ್ತೀನಿ. ನನ್ನ ಹೆಸರು ಯಾರಾದ್ರೂ ಎತ್ತು ಮಾತಾಡಿದ್ರೆ ಅವ್ರು ಹೇಳಿ ನನ್ನ ಹೆಸರು, ಆಮೇಲೆ ನಾನು ತೋರಿಸ್ತೀನಿ ಏನು ಅಂತ.
ಅಲ್ಲ ಸರ್, ನಿಮ್ಗೆ ಇನ್ನೂ ಕ್ಲಾರಿಟಿ ಇದ್ದಂಗಿಲ್ಲ ವಿಚಾರದಲ್ಲಿ. ಅಲ್ಲ ಸರ್, ಉಸ್ತುವಾರಿ ಮಂತ್ರಿಗಳು ಅಲ್ಲ ಸರ್, ಈಗ ರೂಪಾ ಶಶಿಧರ್ ಅವರು, ಎಸ್ ಎನ್ ಅವರು ಒಟ್ಟಿಗಿದ್ದಾರೆ, ಇನ್ನಿಬ್ಬರು ಉಳಿದಿರೋದು ನೀವು ಮತ್ತೆ ನಂಜೇಗೌಡ ಅವರು ಇಬ್ಬರು ಉಳಿದಿದ್ರು ಅಷ್ಟೇ.
ಯಾರ ಇಬ್ಬರು ಶಾಸಕರು ಯಾರು? ಹೌದು,
ಅದು ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ ನೀವೇ ಅಂತಂದ್ಬಿಟ್ಟು ನಿಮಗೆ ಅಂತ.
ನಾವೇ ಅವರಿಬ್ಬರೇ ಇರ್ಬೇಕು. ಅವ್ರು ಹೇಳಿರೋದು ಅವರಿಬ್ಬರೇ ಇರ್ಬೇಕು. ಅವ್ರು ಹೇಳಿದಾರಲ್ಲ ಇಬ್ಬರು ಶಾಸಕರ ಕೈ ಇದ್ರಂತ, ಅದು ಯಾರು ಹೇಳಿದಾರೋ ಅವ್ರಿಬ್ಬರೇ ಇರ್ಬೇಕು. ನಮ್ಗಂತೂ ಅದೇನಿಲ್ಲ. ನೋಡು, ಕೋಲಾರ ಹೆಡ್ ಕ್ವಾರ್ಟರ್ ಅಲ್ಲಿ ನಾನು ಇದೀನಿ, ಎಮ್ ಎಲ್ ಎ ಆಗಿದ್ದೀನಿ.
ಹ್ಞೂ
ಯಾರೇ ಬಂದ್ರು ನನಗೆ ಮಾಹಿತಿ ಕೊಡ್ತಾರೆ, ನಾನು ಹೋಗ್ತೀನಿ, ನಾನು ಅವ್ರ ಜೊತೆ ಇರ್ತೀನಿ, ನನ್ನ ಕೆಲಸಗಳು ನಾನು ಮಾಡಿಸ್ಕೊಳ್ತೀನಿ, ಅವ್ರ ಜೊತೆ ನಾನು ಓಡಾಡ್ತೀನಿ. ಅವ್ರು ಬಂದಾಗ ನಾನು ಬಾರ್ಡ್ರಲ್ಲಿ ರಿಸೀವ್ ಮಾಡಿದ್ದೀನಿ, ನಿಮಗೆ ಗೊತ್ತು ಯಾರ್ಯಾರು ನಾನು ಬಾರ್ಡ್ರಲ್ಲಿ ರಿಸೀವ್ ಮಾಡಿದ್ದೀನಿ ಅಂತ. ಬಾರ್ಡರ್ ಹೋದ್ಸಲಿ ದಿನೇಶ್ ಗುಂಡೂರಾವ್ ಅವ್ರು ಬಂದರು, ಬಾರ್ಡ್ರಲ್ಲಿ ರಿಸೀವ್ ಮಾಡ್ಕೊಂಡು ಕರ್ಕೊಂಡೋಗಿ ನಾನು ಬಂಗಾರಪೇಟೆ ಬಾರ್ಡ್ರಲ್ಲಿ ಬಿಟ್ಬಿಟ್ಟು ಬಂದೆ ದಿನೇಶ್ ಗುಂಡೂರಾವ್ ಅವ್ರನ್ನ. ದಿನೇಶ್ ಗುಂಡೂರಾವ್ ಅವರು ಮುಳಬಾಗಿಲಿಗೆ ಬಂದರು. ಮುಳಬಾಗಿಲು ಬಂದಾಗ ಟೋಲ್ವರೆಗೂ ಬಂದು ಟೋಲಲ್ಲಿ ಬಿಟ್ಬಿಟ್ಟು ನಾನು ನನ್ನ ಗೆಸ್ಟ್ ಹೌಸ್ಗೆ ಹೋದೆ. ನಾನು ಮೊನ್ನೆ ಮುಳಬಾಗಿಲು ಹೋಸಲಿ ಬಂದಾಗ ಟೋಲ್ವರೆಗೂ ಬಿಟ್ಟು ನಾನು ಇವ್ರನ್ನೆಲ್ಲ ನಮ್ಮ ಲೀಡರ್ಸ್ನೆಲ್ಲ ಕರೆಸಿ ನಮ್ಮ ನೀಲ್ಕಂಠೇಗೌಡ್ರನ್ನ ಅವ್ರ ಕಾರಲ್ಲಿ ಕುಂಡ್ರಿಸಿ ಬ್ಲಾಕ್ ಪ್ರೆಸಿಡೆಂಟನ್ನ, ನೀವು ಮುಳಬಾಗಿಲು ನಿಮ್ಮ ಕಾರ್ಯಕ್ರಮ ಮುಗಿಸ್ಕೊಂಡ್ ಬನ್ನಿ ಸರ್, ನಾನು ಗೆಸ್ಟ್ ಹೌಸ್ ಅಲ್ಲಿ ಇರ್ತೀನಿ ಅಂತ ಗೆಸ್ಟ್ ಹೌಸ್ ಅಲ್ಲಿ ಇದೆ. ಅದು Kolar head quarter M L A ಆಗಿ ನನ್ನ ಜವಾಬ್ದಾರಿ, ನನ್ನ ಇದು. ನಮ್ಮ ಮಂತ್ರಿಗಳು ಬಂದಾಗ, ನಮ್ಮ ಪಕ್ಷದ ಯಾರೇ ಹಿರಿಯ ನಾಯಕರು ಬಂದಾಗಲೂ ನಾನು ರಿಸೀವ್ ಮಾಡ್ಕೊಳ್ಳೋದು ಕೋಲಾರದಲ್ಲಿ ನಾನು ಜವಾಬ್ದಾರಿ ಆಗಿದೆ. ನಾನು ರಿಸೀವ್ ಮಾಡ್ಕೊಳ್ತೀನಿ. ಮುಂದಕ್ಕೂ ಇವಾಗ ಏನು ಮಾಡ್ತಾ ಇದ್ದೀನಿ ಅದನ್ನೇ ಕಂಟಿನ್ಯೂ ಮಾಡ್ತೀನಿ.
ಅಲ್ಲ, ಮೇಧಾವಿಗಳು ಹೇಳ್ದಂಗೆ ಕೇಳ್ತಾ ಇದ್ದಾರೆ, ಅದರಿಂದ ಏನು ಒಳ್ಳೇದಾಗಲ್ಲ. ಇಬ್ಬರು ಶಾಸಕರು ಮೇಧಾವಿಗಳಿದ್ದಾರೆ, ಅವ್ರ ಮಾತು ಕೇಳ್ಕೊಂಡು ಜಿಲ್ಲಾ ಉಸ್ತುವಾರಿ ಮಂತ್ರಿ.
ನನಗಿಂತ ಮೇಧಾವಿಗಳು ಯಾರೂ ಇಲ್ಲ ಅಂತ ನನಗೆ ಅನ್ಕೊಳ್ತೀನಿ. ನನಗೆ ಹೇಳ್ಕೊಡುವಂಥದ್ದು ಯಾರೂ ಇಲ್ಲ. ನನಗೆ ನನಗೆ ಯಾರು ಹೇಳ್ಕೊಟ್ರು ನಾನು ಅದನ್ನು ಕೇಳೋದು ಇಲ್ಲ. ನನಗಿಂತ ಮೇಧಾವಿಗಳು ಇದ್ದಾರೆ ಅಂತ ನಾನು ಅನ್ಕೊಳ್ಳೋದಿಲ್ಲ, ಇರ್ಬೋದೇನೋ ಗೊತ್ತಿಲ್ಲ.
ಅಲ್ಲ ಸರ್, ಬಜೆಟ್ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಶಾಸಕರನ್ನ ಅವರು ವಿಶ್ವಾಸಕ್ಕೆ ತಗೋಬೇಕಲ್ವಾ ಉಸ್ತುವಾರಿ ಮಂತ್ರಿಗಳು?
ಯಾರು ಯಾರು ಹೊಟ್ಟೆ ನೋವು ನಿನಗ ನನಗ ಹೊಟ್ಟೆ ನೋವು ಯಾರಿಗೆ
ಯಾರು ಬೈರತಿ ಸುರೇಶ್ ಅವರು ಯಾರಿಗೆ ಏನು? ಹ್ಞೂ
ಎಲ್ರಿಗೂ ಹೊಟ್ಟೆ ನೋವು ಯಾರಿಗೆ?
ಅಲ್ಲ, ಯಾರಿಗೆ ನೋವಿರುತ್ತೋ.
ನನಗೆ ಹೊಟ್ಟೆ ಇದು ನೋವು ಇದ್ದು ನಿನಗೆ ಟ್ಯಾಬ್ಲೆಟ್ ಕೊಟ್ರೆ ಆಗುತ್ತೇನದು?
ಆಗಲ್ಲ ಸರ್, ಆಗಲ್ಲ.
ಏಯ್, ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಏನು ಪ್ರಾಬ್ಲಮ್ ಇದೆ ಅಂತ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೋಗ್ಬೇಕಾಗಿರೋ ಜವಾಬ್ದಾರಿ ನಂದು. ಜನ ಓಟ್ ಹಾಕಿರೋದು ಏನಕ್ಕೆ ನನಗೆ? ಸುತ್ತಾಡ್ಕೊಂಡು ಹರಟೆ ಹೊಡ್ಕೊಂಡಿರೋದಕ್ಕೆ ಜನ ಓಟ್ ಹಾಕಿರೋದು. ಜನ ಓಟ್ ಹಾಕಿರೋದು ಬಂದ್ಬಿಟ್ಟು ಸುತ್ತಾಡ್ಕೊಂಡು ಜನಗಳ ಹತ್ರ ಮಾತಾಡ್ಕೊಂಡು ಹರಟೆ ಹೊಡ್ಕೊಳಕ್ಕೆ ಇಲ್ಲ ಹಾಕಿರೋದು. ಜನ ಓಟ್ ಹಾಕಿರೋದು ಈ ತಾಲೂಕಲ್ಲಿ ಏನ್ ಸಮಸ್ಯೆ ಇದೆ, ನಿನಗೇನ್ ಅವಶ್ಯಕತೆ ಇದೆ, ನಿನಗೇನು ಪ್ರಾಬ್ಲಮ್ ಇದೆ, ಅದನ್ನ ಬಂದ್ಬಿಟ್ಟು ಜಿಲ್ಲಾ ಉಸ್ತುವಾರಿ ಮಂತ್ರಿ ಹತ್ರ ಹೋಗಿ ನಾವು ಮಾತಾಡಿ ಆ ಜವಾಬ್ದಾರಿನ, ಆ ಕೆಲಸವನ್ನು ಮಾಡಿಸ್ಕೊಳ್ಳೋ ಬರುವಂತ ಜವಾಬ್ದಾರಿಗೋಸ್ಕರ ಜನ ಓಟ್ ಹಾಕಿರೋದು. ನಮಗೆ ಮಾತಾಡೋಕ್ಕೋಸ್ಕರ ಅಲ್ಲ ಓಟ್ ಹಾಕಿರೋದು ಜನ.
ದಾರಿ ತಪ್ಪಿಸಿದ್ದಾರೆ ಮಂತ್ರಿಗಳನ್ನ.
ಆ ಜವಾಬ್ದಾರಿಯನ್ನ ನಾನು ಮಾಡಿದ್ದೀನಿ. ಆ ಜವಾಬ್ದಾರಿಯನ್ನ ನಾನು ಜನ ಏನ್ ಓಟ್ ಕೊಟ್ಟಿದ್ದಾರೆ, ಜನ ಏನ್ ಮಾಡಿದ್ದಾರೆ, ಆ ಜನಕ್ಕೆ ಋಣ ತೀರ್ಸ್ಕೊಳ್ಳೋಕೋಸ್ಕರ ನಾನು ಉಸ್ತುವಾರಿ ಮಂತ್ರಿ ಅವ್ರನ್ನ ಬೆಳಗ್ಗೆನೂ ಬಿಟ್ಟಿಲ್ಲ, ರಾತ್ರಿನೂ ಬಿಟ್ಟಿಲ್ಲ. ಸಿ ಎಂ ಅವ್ರ ಮನೆಗೆ ಬೆಳಗ್ಗೆನೂ ಬಿಟ್ಟಿಲ್ಲ, ರಾತ್ರಿ ಬಿಟ್ಟಿಲ್ಲ. ಡೆಪ್ಟಿ ಸಿ ಎಂ ಅವ್ರನ್ನ ಬೆಳಗ್ಗೆ ಬಿಟ್ಟಿಲ್ಲ, ರಾತ್ರಿ ಬಿಟ್ಟಿಲ್ಲ. ಅವ್ರ ಹಿಂದೆ ಬಿದ್ದು ಕಾಲುಗಳು ಹಿಡ್ಕೊಂಡು ಕೈಗಳು ಹಿಡ್ಕೊಂಡು ನನ್ಗೆ ಏನ್ ಬೇಕು ಆ ಕೆಲಸಗಳನ್ನ ನಾನು ಮಾಡಿಸ್ಕೊಳ್ತಾ ಇದ್ದೀನಿ.
ಸರ್
ನಮ್ಮ ಮನೆಯಲ್ಲಿ ಪ್ರಾಬ್ಲಮ್ ಬೇರೆಯವ್ರಿಗೆ ಹೆಂಗ್ ಗೊತ್ತಾಗುತ್ತೆ? ನೀನ್ ಹೇಳಪ್ಪ.
ಅಲ್ಲ ಸರ್, ಈಗ ಅಲ್ಲ ಸರ್, ಬೇರೆ ಪಕ್ಷದವ್ರು ಅಲ್ಲ ಸರ್, ಬೇರೆ ಪಕ್ಷದವ್ರು ಹೇಳಿದ್ರೆ ಪರವಾಗಿಲ್ಲ ಸರ್.
ಇರಿ, ನಾನು ಹೇಳೋದು ಕೇಳ್ಬಿಡ್ರಿ. ನಮ್ಮ ಮನೆಯಲ್ಲಿರೋ ನಮ್ಮ ಮನೆಯಲ್ಲಿರೋ ಪ್ರಾಬ್ಲಮ್ ಬೇರೆಯವ್ರಿಗೆ ಹೆಂಗ್ ಗೊತ್ತಾಗುತ್ತೆ?
ಸ್ವತಃ ನಿಮ್ಮ ಪಕ್ಷದವರೇ ಶಾಸಕರು ಆರೋಪ
ಅಲ್ಲ ಸರ್, ಉಸ್ತುವಾರಿ
ಹೌದು,
ಮಾಡಿದ್ರೆ ಇದೆಯಾ ಸರ್?
ಉಸ್ತುವಾರಿ ಮಂತ್ರಿನ ಅಲ್ಲ ಸರ್.
ನಮ್ಮ ಮನೆಯಲ್ಲಿರೋ ಪ್ರಾಬ್ಲಮ್ ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ. ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಏನ್ ಪ್ರಾಬ್ಲಮ್ ಇದೆಯೋ ಅದನ್ನ ಉಸ್ತುವಾರಿ ಮಂತ್ರಿಗಳ ಹತ್ರ ಕುತ್ಕೊಂಡು ನಾವು ಮಾತಾಡುವಂಥದ್ದು ನಮ್ಮ ಜವಾಬ್ದಾರಿ. ಉಸ್ತುವಾರಿ ಮಂತ್ರಿಗಳು ನಮ್ಗೆಲ್ಲಾ ಸಂದರ್ಭದಲ್ಲೂ ಎಲ್ಲಾ ವಿಷಯದಲ್ಲೂ ನಮಗೆ ಸಹಕರಿಸಿದ್ದಾರೆ. ಅವ್ರು ಎಲ್ಲಾ ರೀತಿಯಲ್ಲೂ ಸಹಕಾರ ಮಾಡಿದ್ದಾರೆ. ಇವತ್ತು ಎಲ್ಲರೂ ಹೇಳ್ಕೋಬಹುದು, ಇವತ್ತು ಕೋಲಾರ್ಗೆ ಬಜೆಟ್ ಅಲ್ಲಿ ಬಂದ್ಬಿಟ್ಟು ಮೆಡಿಕಲ್ ಕಾಲೇಜ್ ಅನೌನ್ಸ್ ಆಗುತ್ತೆ.
ಹ್ಞೂ
ನಿಮ್ಗೆಲ್ಲರಿಗೂ ಗೊತ್ತದು, ನಿಮ್ಗೆ ಆಲ್ರೆಡಿ ಮಾಹಿತಿ ಇದೆ ನಿಮ್ಗೆಲ್ಲರಿಗೂ, ಪತ್ರಕರ್ತರಿಗೆ, ಮಾಧ್ಯಮಿಕರಿಗೆ ಎಲ್ಲರ ಮಧ್ಯೆ. ಯಾಕಪ್ಪ ಇಷ್ಟು ದಿವಸ ಆಗಿದೆ ಸ್ವಾತಂತ್ರ್ಯ ಬಂದ? ಚಿಕ್ಕಬಳ್ಳಾಪುರ ಜಿಲ್ಲೆ ಎರಡ್ ಸಾವಿರದ ಎಂಟರಲ್ಲಿ ರೀ, ನಮ್ಮ ಅವಿಭಾಜ್ಯ ಜಿಲ್ಲೆ, ನಮ್ಮ ಜಿಲ್ಲೆ ಅದೂನು ಮೊನ್ನೆ ಎರಡ್ ಸಾವಿರದ ಎಂಟರಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಿದ್ದು ಮೆಡಿಕಲ್ ಕಾಲೇಜ್ ಆಗಾಯ್ತು. ಯಾಕೆ ಕೋಲಾರ್ಗೆ ಇಷ್ಟು ದಿವಸ ಮೆಡಿಕಲ್ ಕಾಲೇಜ್ ಆಗಿಲ್ಲ? ಯಾರು ಪ್ರಯತ್ನ ಮಾಡಿಲ್ವಾ? ಇವತ್ತು ಬಜೆಟ್ ಅಲ್ಲಿ ಅನೌನ್ಸ್ ಆಗುತ್ತೆ, ಕೋಲಾರ ಮೆಡಿಕಲ್ ಕಾಲೇಜ್ ಆಗುತ್ತೆ, ಕೋಲಾರ ರಿಂಗ್ ರೋಡ್ ಅನೌನ್ಸ್ ಆಗುತ್ತೆ. ಅದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಹೇಳಿದ್ರೆ ಅಷ್ಟು ಕಷ್ಟಪಟ್ಟಿದ್ದೀವಿ. ಆ ಕಷ್ಟಕ್ಕೆ ಆ ರಿಂಗ್ ರೋಡ್ ಆಗ್ಬೇಕು, ಕೋಲಾರ ಮೆಡಿಕಲ್ ಕಾಲೇಜ್ ಆಗ್ಬೇಕು ಅಂದ್ರೆ ನಮ್ಮ ಉಸ್ತುವಾರಿ ಮಂತ್ರಿಗಳಾದಂತ ಸುರೇಶ್ ಅಣ್ಣವರು, ನಜೀರ್ ಅಣ್ಣವರು, ಅದೇ ರೀತಿಯಲ್ಲಿ ಕೃಷ್ಣ ಬೈರೇಗೌಡರು, ನಾವು ಸೇರ್ಕೊಂಡು, ಸುಧಾಕರ್ ಸೇರ್ಕೊಂಡು, ನಂಜೇಗೌಡರು ಸೇರ್ಕೊಂಡು ಇಷ್ಟು ಜನ ಹೋಗಿ ಮೀಟಿಂಗ್ ಮಾಡಿ ಎಷ್ಟು ರಾತ್ರಿಗಳು ಓಡಾಡಿ ಮಾಡಿದೀವಿ ಕೆಲಸ. ನನ್ನ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ನಾವು ಉಸ್ತುವಾರಿ ಮಂತ್ರಿಗಳಿಗೆ ಸಿ ಎಂ ಗಮನಕ್ಕೆ ತಂದು ನಮ್ಮ ಜವಾಬ್ದಾರಿ.
ಇಲ್ಲ ಸರ್, ಅವ್ರು ವಿಶ್ವಾಸಕ್ಕೆ ತಗೊಂತ ಇಲ್ಲ ಅಂತ ಹೇಳ್ತಾರೆ.
ಯಾರು
ಒಂದಿಬ್ರು ಮಾತ್ರ ಯಾಕೆ ಸರ್ ಅಸಮಾಧಾನ ಆಗಿದೆ?
ಒಂದಿಬ್ರು
ಅವ್ರನ್ನೇ ಕೇಳ್ಬೇಕು ನೀವು, ಉಸ್ತುವಾರಿ ಮಂತ್ರಿಗಳೇ ಕೇಳ್ಬೇಕು.
ಸರ್, ಅವರು
ಹಿಂದೆ ಕಾಂಗ್ರೆಸ್ ಶಾಸಕರು ಸರ್ ಅವರು.
ನಮಗೂ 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 ನೋವಿರೋದ್ರಿಂದ ನಾವು ಹೋಗ್ಬೇಕಪ್ಪ. ಉಸ್ತುವಾರಿ ಮಂತ್ರಿಗಳಿಗೆ ನಮ್ಮ ತಾಲೂಕಲ್ಲಿ ಎಲ್ಲಿ ರೋಡ್ ಹಾಕ್ಬೇಕು, ಎಲ್ಲಿ ಏನ್ ಹಾಕ್ಬೇಕು ಅಂತ ಏನ್ ಗೊತ್ತಿರುತ್ತೆ ಅವ್ರಿಗೆ. ಅವ್ರಿಗೆ ನಾವು ತಿಳಿಸ್ಬೇಕು, ಅಣ್ಣ ಈ ತರ ಇದೆ, ಹಿಂಗಿದೆ ಅಣ್ಣ, ಇದನ್ನ ಮಾಡ್ಬೇಕು ಅನ್ನೋದನ್ನ ನಾವು ತಿಳಿಸ್ಬೇಕು ಉಸ್ತುವಾರಿ ಮಂತ್ರಿಗಳಿಗೆ.
ಅಲ್ಲ ಸರ್, ಉಸ್ತುವಾರಿ ಮಂತ್ರಿ
ಉಸ್ತುವಾರಿ ಮಂತ್ರಿಗಳು ತಿಳಿಸುವಂತ ಜವಾಬ್ದಾರಿ ಕೂಡ ಇರ್ಬೇಕು ನಮಗೆ. ಆ ಜವಾಬ್ದಾರಿ ತಗೊಂಡು ಅವ್ರಿಗೆ ಹೇಳ್ಬೇಕು.
ಅಲ್ಲ, ಎಲ್ಲ
ಅವ್ರಿಗೇನು ಬೇರೆ ದೇವ್ರು ಬಂದ್ಬಿಟ್ಟು ಅವ್ರ ಕಿವಿನಲ್ಲಿ ಹೇಳಲ್ಲ ಅವ್ರಿಗೆ, ನಮ್ಗೆ ಇಂಥ ಪ್ರಾಬ್ಲಮ್ ಇದೆ, ಅವ್ರನ್ನ ಮಾತಾಡಿ ನೀವು ಹೋಗಿ ಅಂದ್ಬಿಟ್ಟು.
ಅಲ್ಲ ಸರ್ ಸರ್ ಅದೇ ಸರ್, ಉಸ್ತುವಾರಿ ಮಂತ್ರಿಗಳನ್ನ
ಎಲ್ಲ ಶಾಸಕರನ್ನ ಒಂದು ರಿಕ್ವೆಸ್ಟ್ ಮಾಡ್ಬೇಕಲ್ವ ಸರ್? ಎಲ್ಲ ಒಂದು ಸಭೆ ಕರೆದು ಏನ್ ಬೇಕು ಏನ್ ಬೇಡ ಅಂತ ಜಿಲ್ಲೆ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ಬೇಕು ಅನ್ನೋದು ಅವ್ರು ಒತ್ತಾಯ.
ಅಲ್ಲಪ್ಪ, ಬೇರೆ ಎಲ್ಲ ವಿಚಾರ
ಇರ್ಬೋದು ಇರ್ಬೋದು ಅದಿರ್ಬೋದು, ಅವರು ಅವ್ರು ಇರ್ಬೋದು.
ಅಲ್ಲಲ್ಲ, ಬೇರೆ ಎಲ್ಲ ವಿಚಾರಕ್ಕೂ ಉಸ್ತುವಾರಿ ಮಂತ್ರಿ ಹತ್ರ ಹೋಗುತ್ತೆ, ಹೋಗ್ತಾರೆ, ಹೋಗೋಕ್ಕಾಗುತ್ತೆ, ಕೆಲಸ ಮಾಡ್ಕೊಳಕ್ಕಾಗುತ್ತೆ. ಟ್ರಾನ್ಸ್ಫರ್ಗಳು ಮಾಡೋಕ್ಕೆ ಉಸ್ತುವಾರಿ ಮಂತ್ರಿ ಹತ್ರ ಹೋಗೋಕ್ಕಾಗುತ್ತೆ, ಕೆಲಸ ಮಾಡ್ಕೊಳಕ್ಕಾಗುತ್ತೆ. ಯಾರು ಡಿ ಸಿ ಬರಬೇಕು, ಯಾರು ಎ ಡಿ ಸಿ ಬರಬೇಕು, ಯಾರು ಎ ಸಿ ಬರಬೇಕು, ಯಾರು ಜಿಲ್ಲಾ ಅಧಿಕಾರಿಗಳು ಬರಬೇಕು ಅಂತ ಹೋಗೋಕ್ಕಾಗುತ್ತೆ, ಕೆಲಸ ಮಾಡ್ಕೊಳಕ್ಕಾಗುತ್ತೆ. ಬಜೆಟ್ ಬರ್ತಾ ಇರುತ್ತೆ, ಇಡೀ ದೇಶಕ್ಕೆ ಗೊತ್ತಿದೆ ಯಾವಾಗ ಬಜೆಟ್ ಮಾಡ್ತಾರೆ ಮುಖ್ಯಮಂತ್ರಿಗಳು ಅಂತ. ಅದಕ್ಕೂ ಹೋಗ್ಬೇಕಪ್ಪ, ತಪ್ಪೇನಿದೆ ಇದ್ರಲ್ಲಿ? ಹೋದ್ರೆ ಪ್ರತಿಷ್ಠೆ ಏನಿದೆ ಇದ್ರಲ್ಲಿ?
ಅಲ್ಲ ಸರ್ ಅಲ್ಲ ಸರ್ ಉಸ್ತು
ಅದೆಲ್ಲ ನೀವ್ ಹೇಳ್ಬೇಕು, ನೀವ್ ಕೇಳ್ಬೇಕು.
ನೀವು ಇದ್ರಲ್ಲ ಸರ್ ಸಭೆಯಲ್ಲಿ?
ಕೆ ಡಿ ಪಿ ಸಭೆ ಯಾರ್ ಯಾರಿಗೋಸ್ಕರ ಮಾಡೋದು? ಕೆ ಡಿ ಪಿ ಸಭೆ ಮೂರು ತಿಂಗಳಿಗೊಮ್ಮೆ ಮಾಡೋದು. ಸರ್ಕಾರದ ಯೋಜನೆಗಳನ್ನ ಏನ್ ಅಧಿಕಾರಿಗಳು ಹಂತದಲ್ಲಿ ಏನು ಅನುಷ್ಠಾನ ಆಗ್ತಾ ಇದೆಯಾ ಇಲ್ವಾ, ಉಪಯೋಗ ಆಗ್ತಾ ಇದೆಯಾ ಇಲ್ವಾ ಅಂತ.
ಮರಗಳ ಬಿದ್ದಾಟ
ಹ್ಞೂ
ಅದಕ್ಕೆ ಬರ್ಲಿಲ್ಲ ಅಂದ್ರೆ ನಾವೇನ್ ಮಾಡೋದಕ್ಕೆ?
ರಮೇಶ್ ಕುಮಾರ್ ಕೇಸ್
sir, D C C bank ಚುನಾವಣೆ ಆಗದಿರೋದಕ್ಕೆ ಕೆಲವರು ಕಾರಣ ಇದ್ದಾರೆ ನಮ್ಮ ಜಿಲ್ಲೆಯವರು ಅಂತ ರೂಪಾ ಶಶಿಧರ್ ಹೇಳಿದ್ದಾರೆ. ಅದಕ್ಕೆ ಏನು ಹೇಳ್ತಾರೆ ನೀವು,
ಆರೋಪ ಮಾಡಿದ್ದಾರೆ ಸರ್ ಶಾಸಕರು.
ಹ್ಮ್
ಅಧಿಕಾರದಲ್ಲಿರೋರು ಅಂತ? ಹಾಂ ಸರ್,
ಡಿ ಸಿ ಸಿ ಬ್ಯಾಂಕ್ ನಾನು
ಹ್ಞೂ,
ಹಾಂ sir.
D C C bank ಚುನಾವಣೆ ಆಗೋದಕ್ಕೆ ಅಡ್ಡಗಾಲು ಹಾಕಿರೋರು ಯಾರು?
ಯಾರು ಸರ್?
ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ನಾನು ಹೇಳ್ತೀನಿ, ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಡಿ ಸಿ ಸಿ ಬ್ಯಾಂಕ್ಗೆ ಎನ್ಕ್ವೈರಿ ಮಾಡಕ್ಕೆ ಅಂತ ಸರ್ಕಾರದಿಂದ ಒಂದು ಆದೇಶ, ಏನೋ ಎನ್ಕ್ವೈರಿ ಮಾಡಿ. ಎನ್ಕ್ವೈರಿಗೆ ಯಾರನ್ನಾದ್ರೂ ಒಬ್ಬನ ಅಪಾಯಿಂಟ್ ಮಾಡಿದಾಗ ಅದ್ರ ಮೇಲೆ ಹೋಗಿ ಸ್ಟೇ ತರ್ತಾರೆ.
ಯಾರು ಸರ್?
ಯಾವ್ದ್ರ ಮೇಲೆ? ಎನ್ಕ್ವೈರಿಗೆ ಒಂದು ಮನುಷ್ಯನ ಹಾಕ್ತಾರಲ್ಲ, ಯಾರೋ ಒಂದು ಆಫೀಸರ್ನ ಹಾಕ್ತಾರೆ, ಅದ್ರ ಮೇಲೆ ಸ್ಟೇ ತರ್ತಾರೆ. ಡಿ ಸಿ ಸಿ ಬ್ಯಾಂಕ್ಗೆ ಒಂದು ಎಂ ಡಿನ ಹಾಕಿದ್ರೆ ಆ ಎಂ ಡಿ ಬೇಡ ನಮಗೆ ಅಂತ ಎಂ ಡಿ ಮೇಲೆ ಹೋಗಿ ಕೋರ್ಟಲ್ಲಿ ಒಂದು ಸ್ಟೇ ತರ್ತಾರೆ, ಆ ಎಂ ಡಿ ಬರಬಾರ್ದು ಅಂತ. ಹತ್ತೊಂಬತ್ತು ಡಿ ಸಿ ಸಿ ಬ್ಯಾಂಕ್ ಸಂಬಂಧಪಟ್ಟಂಗೆ ಹತ್ತೊಂಬತ್ತು ಸ್ಟೇಗಳಿದೆಯಪ್ಪ. ಯಾರು ತಗೊಂಡಿರೋದು ಆ ಸ್ಟೇಗಳೆಲ್ಲ? ನಾನಾ, ಅನಿಲ್ ಅಣ್ಣನ, ಸುರೇಶ್ ಅಣ್ಣನ?
ಹತ್ತೊಂಬತ್ತು ಕೇಸ್
ಸುರೇಶ್ ಅಣ್ಣ ತಗೊಂಡವ್ರ? ನಂಜೇಗೌಡರು ತಗೊಂಡವ್ರ?
ಎಲ್ಲ ಸ್ಟೇಗಳೇ
ಯಾರು ತಗೊಂಡಿದ್ದಾರೆ ಸ್ಟೇ? ಸ್ಟೇ ತಗೊಂಡಿರೋದು ಯಾರು?
ನಿಮ್ಗೆಲ್ಲ ಹಾಕ್ತೀನಿ.
ನೀವು ಎಲ್ಲರಿಗೂ ಹಾಕಿ ಹತ್ತೊಂಬತ್ತು ಸ್ಟೇಗಳು ತಗೊಂಡಿದ್ದಾರೆ. ಏನಕ್ಕಪ್ಪ ನೀವು ಒಳ್ಳೆಯವ್ರಾದ್ರೆ ಯಾಕೆ ಸ್ಟೇ ತಗೊಂಡಿದ್ದೀರಾ ನೀವು?
ಯಾರು ಅಂತ ಹೇಳಿ.
ಯಾರು?
ಹೆಸರು ಹೇಳ್ತಾರೆ
ಗೋವಿಂದ ಗೌಡ್ರೆ ತಗೊಂಡಿರೋದು,
ಹ್ಞೂ
ಅವರೊಬ್ಬರೇನಾ ಸರ್?
ಗೋವಿಂದ ಗೌಡ್ರೆ ತಗೊಂಡಿರೋದು. ಅವರೇ ಎಲ್ಲ ಸ್ಟೇಗಳು ತಗೊಂಡಿದ್ದು. ನಾವೆಲ್ಲ ಅವ್ರ ತರ ನಾವೇನ್ ಬಂದ್ಬಿಟ್ಟು ಗುಬ್ಲೆಗಳೆಲ್ಲ ನಾವು ನಾವ್ ಇರೋದನ್ನ ಹೇಳ್ತೀವಿ ಡೈರೆಕ್ಟ್ ಆಗಿ. ನಿಮಗೂ ಫೋಟೋಗಳು ವಿಡಿಯೋಗಳು ಕೊಡ್ತೀವಿ. ಕೋರ್ಟ್ಗಳ ಹತ್ರ ಕುತ್ಕೊಂಡು ಮರಗಳ ಕುತ್ಕೊಂಡು ಏನೇನ್ ಮಾಡ್ತಾ ಇದ್ರು ಅಂತ ಬೇಕಂದ್ರೆ ಫೋಟೋಸು ವಿಡಿಯೋಸು ಕಳಿಸ್ತೀನಿ ರೀ ನಿಮ್ಗೆಲ್ಲ. ಗೋವಿಂದ ಗೌಡ ಅಂತ ಒಳ್ಳೆ ಮನುಷ್ಯ ಆದ್ರೆ ನೀನು ಏನು ಅವ್ಯವಹಾರ ನಡೆದಿಲ್ಲ ಅಂತ ಹೇಳಿದ್ರೆ ಸ್ಟೇ ಲೆಕ್ಕಪ್ಪ ತಗೊಳ್ತಿ, ಎನ್ಕ್ವೈರಿಗೆ ಬಿಡು, ಎನ್ಕ್ವೈರಿಗೆ ಬಿಡಪ್ಪ. ನೀನ್ ಒಳ್ಳೆಯವನು, ನಾನು ಒಪ್ಕೊಳ್ತೀನಿ, ನಿಜ, ನೀನು ಒಳ್ಳೆಯವನು, ಯಾಕೆ ಸ್ಟೇಗಳು ತಗೊಂಡಿದ್ದೀರಾ?
ರೌದ್ರ ಅವತಾರ ತಳೆದ್ಬಿಟ್ಟವ್ರು
ಎನ್ಕ್ವೈರಿ ಮಾಡೋದಕ್ಕೆ ಎನ್ಕ್ವೈರಿ ಆಫೀಸರ್ನ ಹಾಕ್ದೆ ನೀವು ಸ್ಟೇ ತಗೊಳ್ತೀರಾ? ಹತ್ತೊಂಬತ್ತು ಸ್ಟೇ ಎಷ್ಟು ನಿಮ್ಮ ಬಾಯಿಂದ ಒಂದ್ಸಲ ಹೇಳ್ರಿ ಅದನ್ನ. ಹತ್ತೊಂಬತ್ತು ಹತ್ತೊಂಬತ್ತು ಅನ್ನಿ,
ಹತ್ತೊಂಬತ್ತು ಹತ್ತೊಂಬತ್ತು
ಹತ್ತೊಂಬತ್ತು.
ಹತ್ತೊಂಬತ್ತು ಸ್ಟೇಗಳು ತಗೊಂಡಿದ್ದೀರಾ. ಯಾಕೆ ತಗೋಬೇಕು ಸ್ಟೇಗಳು? ಹಂಗೆ ನೀವು ಎನ್ಕ್ವೈರಿ ಮಾಡೋದು, ಎನ್ಕ್ವೈರಿ ಆಫೀಸರ್ ಹಾಕಿದಾಗ ಎನ್ಕ್ವೈರಿ ಆಗ್ಲಿ, ನೀವು ತಪ್ಪು ಮಾಡಿಲ್ಲ, ಎಸ್ ರೈಟ್ ಅಕ್ಸೆಪ್ಟೆಡ್, ನೀವು ತಪ್ಪು ಮಾಡಿಲ್ಲ, ಎನ್ಕ್ವೈರಿ ಮಾಡ್ಲಿ ಬಿಡಿ.
ಹಾಗಾದ್ರೆ ಈಗ ನೀವು ಸರ್
ಹಂಗಾದ್ರೆ ದೊಡ್ಡ ಮಟ್ಟದಲ್ಲಿ ಹಗರಣ ಆಗಿದೆ ಅಂತ ಗೊತ್ತಾಗ್ತಾ ಇದೆ ಸರ್.
ನನಗೆ ಏನಾಗಿದೆ ಅಂತ ನನ್ಗೆ ಗೊತ್ತಿಲ್ಲ. ನಾನೇ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಇರಲಿಲ್ಲ, ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಹೋಗಿಲ್ಲ. D C C bank directors ಇವರು ಇವರು ಇಬ್ರು ಇದ್ದಾರೆ, ಇಲ್ಲಿ ಇಬ್ರು ಇದ್ರು D C C bank directors, ಆಯ್ತಾ?
ಮಾಜಿ ಡೈರೆಕ್ಟರ್ ಸರ್.
ಇಬ್ರು ಇದ್ದಾರೆ, ಇವರು ನೀಲ್ಕಂಠೇಗೌಡರು ಇದ್ದಾರೆ, ಅನಿಲ್ ಅಣ್ಣನು ಇದ್ದಾರೆ, ಇಬ್ರು ಇದ್ದಾರೆ. ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಅವ್ಯವಹಾರ ನಡೆದಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನು ಹೇಳೋದು ಇಲ್ಲ.
ಸರ್ ಈಗ ನೀವು
ಸರ್ ಈಗ ಅಲ್ಲ ಸರ್,
ಎನ್ಕ್ವೈರಿಗೆ ಹಾಕಿದಾಗ ಎನ್ಕ್ವೈರಿಗೆ ಹಾಕಿದಾಗ ಯಾಕೆ ನೀವು ಸ್ಟೇ ತಗೊಂಡ್ಬರ್ತೀರಾ? ಅಲ್ಲಿಗೆ ನೀವು ತಪ್ಪು ಮಾಡಿದ್ದೀರಾ ಅಂತ ನಾವು ಅನ್ಕೊಳ್ತೀವಿ.
ಹಿಂದೆ ಕಾಂಗ್ರೆಸ್ ಶಾಸಕರು ಸರ್ ಆರೋಪ ಮಾಡಿರೋದು.
ಸರ್
ಹಂಗಾದ್ರೆ ಸ್ಟೇಗಳೆಲ್ಲ ವೆಕೆಟ್ ಮಾಡ್ಸ್ಕೊಂಡ್ ಬನ್ನಿ, ಎನ್ಕ್ವೈರಿ ಆಗೋದಾಗ್ಲಿ ಎಲ್ಲ. ಇಷ್ಟೊತ್ತಿಗೆ ಎನ್ಕ್ವೈರಿಗಳಿಗೆಲ್ಲ ಆಗಿತ್ತು. ಕೋರ್ಟ್ ಅಲ್ಲಿ ಇವಾಗ ಸ್ಟೇ ಇರೋದ್ರಿಂದ ಎಲೆಕ್ಷನ್ ಆಗಿಲ್ಲ.
ಈಗ ಸೇಮ್ ಕ್ವಶನ್ ಅನ್ನ ಕೊಟ್ ಕೋಮುಲ್ಗೆ ಪ್ರಶ್ನೆ ಮಾಡ್ತೀವಿ.
ಯಾರು?
ಕೋಮುಲಲ್ಲಿ ಕೂಡ ಹಗರಣಗಳಾಗಿ ತನಿಖೆ ಮಾಡಿಸಿ ಅಂತ ಎಸ್ ಎನ್ ಕೇಳ್ತಾ ಇದ್ದಾರೆ ಸರ್.
ಹೌದು, ಮಾಡ್ಲಿ ತನಿಖೆ. ಯಾರು ಕೋಮುಲಲ್ಲಿ ತನಿಖೆ ಆಗ್ಬಾರ್ದು ಅಂತ ಯಾರಾದ್ರೂ ಸ್ಟೇ ತಗೊಂಡಿದ್ದಾರಾ? ಕೋರ್ಟ್ಗೆ ಹೋಗಿದ್ದಾರಾ? ನೋ,
ಕೋರ್ಟ್ ಹೋಗ್ತೀವಿ, ತನಿಖೆ ವಿಚಾರ ತನಿಖೆ ವಿಚಾರ ಕೋರ್ಟ್ ಹೋಗ್ತೀವಿ.
ಕೋರ್ಟ್ಗೆ ಹೋಗಿಲ್ಲ ಯಾರು. ಹೋಗಿ ಹೋಗೋದು ಬಿಟ್ಬಿಡಿ, ಹೋಗ್ತಾ ಇಲ್ಲ, ಹೋಗ್ತಾನೂ ಇಲ್ಲ. ತನಿಖೆ ಆಗ್ಲಿ, ನಾವು ಒತ್ತಾಯ ಮಾಡ್ತೀವಿ. ಕೋಮಲೆಲ್ಲಾದ್ರೂ ಅವ್ಯವಹಾರ ನಡೆದಿದ್ರೆ ತನಿಖೆ ಆಗಬೇಕು. ಆ ತನಿಖೆ ಆಗಿ ಅದನ್ನ ಯಾರು ತಪ್ಪು ಮಾಡಿದ್ರೆ ಅವ್ರು ಅನುಭವಿಸ್ಬೇಕು ಅಂತಲೂ ನಾವ್ ಹೇಳ್ತೀವಿ.
D C C bank
sir ಈಗ
ಹೌದು, ಎರಡೂ ಆಗ್ಲಿ, ಯಾವ್ದಾಗ್ಲಿ ಸರ್. ನಮ್ಮ ಸಮಸ್ಯೆಗಳ್ರಿ, ನಮ್ಮ ಜನ ಸಮಸ್ಯೆ ರೀ, ನಮ್ಮ ರೈತರ ಸಮಸ್ಯೆ ರೀ ಎರಡು. ಡಿ ಸಿ ಸಿ ಬ್ಯಾಂಕ್ ಎರಡು ನಮ್ಮ ರೈತರು, ರೈತರ ರಕ್ತ, ರೈತರ ಕಷ್ಟ ಕಟ್ಟಿರೋದು ಆ ಸಮಸ್ಯೆಗಳನ್ನ ಬೆವರಲ್ಲಿ ಕಟ್ಟಿರೋದು.
ಬೆವರಲ್ಲಿ
ಯಾರೇ ತಪ್ಪು ಮಾಡಿದ್ರು ಆ ರಾಮಲಿಂಗೇಶ್ವರ ಸ್ವಾಮಿ ಹತ್ರ ಕೇಳ್ಕೊಳ್ತೀನಿ, ಯಾವ್ದ ಆ ಎರಡು ಸಂಸ್ಥೆನಲ್ಲಿ ಯಾರಾದ್ರೂ ತಪ್ಪು ಮಾಡಿ ದುಡ್ಡು ತಿಂದು ಏನಾದ್ರೂ ಆಗಿದ್ದೆ ಅವರಿಗೆ ಕುಷ್ಠರೋಗ ಬರ್ಲಿ, ಹಾರ್ಟ್ ಅಟ್ಯಾಕ್ ಬರ್ಲಿ, ಶುಗರ್ ಬರ್ಲಿ, ಬಿ ಪಿ ಬರ್ಲಿ, ಕ್ಯಾನ್ಸರ್ ಬರ್ಲಿ, ಬ್ರೈನ್ ಟ್ಯೂಮರ್ ಬರ್ಲಿ, ಅವ್ರಿಗೆ ಎಲ್ಲವೂ ಬರ್ಬೇಕು.
ಕಾಪಾಡಿ.
ಯಾರಾದ್ರೂ ಅದ್ರಲ್ಲಿ ದುಡ್ಡು ತಿಂದಿರೋರ್ಗೆ ಅವ್ಯವಹಾರಗಳು ಮಾಡಿದ್ರೆ ಇದೆಲ್ಲ ಬರ್ಲಿ ಅವ್ರಿಗೆ. ಕೋರ್ಟ್ ಅಲ್ಲಿ ಸ್ಟೇ ವೆಕೇಟ್ ಮಾಡಕ್ ಹೇಳ್ರಿ ಫಸ್ಟ್ ಅವ್ರನ್ನ. ಸ್ಟೇ ನನ್ ತಗೊಂಡು ಕೇಸ್ ವಾಪಸ್ ತಗೊಳಕ್ ಹೇಳ್ರಿ. ಎನ್ಕ್ವೈರಿ ಆಗ್ಲಿ, D C C bank D C C bank enquiry ಆಗ್ಲಿ, ಏನೇನಿದೆ ಎಲ್ಲ ಎನ್ಕ್ವೈರಿ ಆಗ್ಬಿಡ್ಲಿ ಒಂದ್ ಕಡೆಯಿಂದ. ನಮ್ಮ ಹತ್ರನೂ ವಿಡಿಯೋಸ್ ಇದಾವೆ, ಫೋಟೋಸ್ ಇದಾವೆ, ಎಲ್ಲ ಇದಾವೆ. ನಾವು ಎತ್ಕೊಂಡ್ ಬಂದ್ ಕೊಡ್ತೀವಿ ಒಂದ್ ದಿವಸ ಮೀಡಿಯಾಗ ನಿಮ್ಗೆ.
ರಿಲೀಸ್ ಮಾಡಿ ಸರ್ ಬೇಗ ಹಾಗಾದ್ರೆ.
ಸರ್, ಈಗ ಜಮೀರ್ ಅಹಮದ್ ಸರ್, ಏನು.